ಆದ್ರೂ ಇರ್ಲಿ ಆರ್ಡರ್ ಡಿ ಸಿ ನೀವು ಅದನ್ನ ಡಿ ಸಿ ಹತ್ರ ಚಾಲೆಂಜ್ ಮಾಡಿ ಅಲ್ಲ ಡಿ ಸಿ ಹತ್ರ ಚಾಲೆಂಜ್ ಮಾಡುವ ರಸ್ತೆಯಲ್ಲಿ ಅಡ್ಡ ನಿಲ್ಲಿಸಿ ಮಾಡುವ ರಸ್ತೆಯಲ್ಲಿ

ಇಲ್ಲಿ ಇದೆ ಉಸರೆ ಕಾರ್ಯಕ್ಕೆ ನೋಡಲೇ ಇಲ್ಲಿ ಸಾಕಿರ್ತಕ್ಕಂತ ನಾಯಿ ಅವ ಮಾಯಾಷ್ಠಿಮ ರೊಟ್ಟಿ ಹಿಮಾಲಯಕರು ಪುನಿತ್ಕರೆ ಇಲ್ಲಿನ ತಡಿುವ ಸಾಧ್ಯತೆ ಇದೆ ಕಾನೂನು ಬಾಹಿರ ನನ್ನನ್ನು ಯಾಕೆ ತಡಿತಾರೆ ಉಸರೆ ಬಂದ್ರೆ ಅವರು ಅವರ ಸವಾಲುಗಳನ್ನು ಪೂರೈಸಿಕೊಳ್ಳುವ ನಿಟ್ಟಿನಲ್ಲಿ ಸಂಘರ್ಷ ಆಗುವ ಸಾಧ್ಯತೆ ಇತ್ತು ಇದರಿಂದ ಉಜಿರೆ ಗ್ರಾಮದಲ್ಲಿ ಪೂರ್ಣ ಅಶಾಂತಿ ಉಂಟಾಗುತ್ತೆ ಉಜಿರೆಯಲ್ಲಿ ಅಶಾಂತಿ ಉಂಟಾಗಲಿಕ್ಕೆ ನಾವು ಕಾರಣ ಅಲ್ಲ ಚಕ್ರವರ್ತಿ ಸೂಲಿ ಬೆಲೆ ಅವರಿಗೆ ಅವಾಚ್ಯ ಶಬ್ದಗಳಿಂದ ತಾಕತ್ತಿದ್ರೆ ಉಜಿರೆಗೆ ಕರೆದಲ್ಲ ಅವಾಗ ನೀವು ಕ್ರಮ ಜರುಗಿಸಿ ಜೈಲಿಗೆ ಹಾಕಿದ್ರೆ ನಾವ್ ಯಾಕೆ ಬರ್ಬೇಕಿತ್ತು ಚಕ್ರವರ್ತಿ ಸೋಲಿ ಬೆಲೆಗೆ ಅವರಿಗೆ ನೀವು ಬೂಟು ಸಿಕ್ಸಿದ್ರ ಬಾಯಿಗೆ ಅವ ಬಾಯಿ ಬಿಟ್ರೆ ಧರ್ಮಸ್ಥಳದ ವಿರುದ್ಧ ಮಂಜುನಾಥ ಸ್ವಾಮಿಯ ವಿರುದ್ಧ ಪದೇ ಪದೇ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾನೆ ಪೂಜನೆಯ ಇಲ್ಲಿಗೆ ಬಂದ್ರೆ ತಾಕತ್ತಿದ್ರೆ ತಡಿರಿ ಅಂತ ಹೇಳ್ತಾನೆ ಅಷ್ಟೇ ಅಲ್ಲದೆ ವೀರೇಂದ್ರ ಹೆಗ್ಗಡೆ ಅವರನ್ನ ಸುಳೆ ಮಗ ಅಂತ ಕರೆದವನಿಗೆ ಏನು ಆಕ್ಷನ್ ಇದೆ ರೌಡಿರಾವ

பச்சிிடக்கூ <muchas> <muchas>